ಹಾಯ್ ಸ್ನೇಹಿತರೆ, ತಮಗೆಲ್ಲರೂ ನಮಸ್ಕಾರಗಳು. Swami Vivekanand Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಈಗಾಗಲೇ TETಗೆ ಸಂಬಂಧಪಟ್ಟಂತ ಕಾಲ್ಫಾರ್ಮ್ ಸಹಿತ ಆಗಿದೆ, ನೋಟಿಫಿಕೇಶನ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ. ಸೊ ಇವತ್ತಿನ ದಿನ ನಾವು ಈ ಒಂದು ಕಾನ್ಸೆಪ್ಟ್ನಲ್ಲಿ ಏನ್ ಮಾಡ್ತಾ ಇದಪ್ಪ ಅಂದ್ರ ಗಣಿತಕ್ಕೆ ಬರ್ಬೋದಾದಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಚರ್ಚೆ ಮಾಡ್ತಾ ಇದಾವೆ. ತಡ ಮಾಡೋದು ಬೇಡ ಸ್ನೇಹಿತರೆ. ಸೊ ಬನ್ನಿ, ಮೊದಲನೇ ಪ್ರಶ್ನೆ ಏನಿದಪ್ಪ ಅಂದ್ರ ಆ ಮೂರು ಗಡಿಯಾರಗಳು 48, 60, 72 ನಿಮಿಷಕ್ಕೆ ಕ್ರಮವಾಗಿ ಏನ್ ಮಾಡ್ತಾವಪ್ಪ ಅಂದ್ರ ಸೊ ಗಂಟೆಯನ್ನ ಬಾರಿಸ್ತಾ ಇದಾವೆ, ಕ್ರಮವಾಗಿ ಗಂಟೆಯನ್ನ ಬಾರಿಸ್ತಾ ಇದಾವೆ. ಹಾಗಾದ್ರೆ ಮೂರು ಗಡಿಯಾರಗಳು ಒಮ್ಮೆಲೆ ಎಷ್ಟು ನಿಮಿಷಕ್ಕೆ ಗಂಟೆಯನ್ನ ಬಾರಿಸ್ತಾ ಇದಾವೆ ಅಂತ ಕೇಳ್ತಾ ಇದಾರೆ. ವೆರಿ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಒಂದು 48 ನಿಮಿಷಕ್ಕೆ ಬೆಲ್ ಆಗ್ತಾ ಇದೆ, ಒಂದು 60 ನಿಮಿಷಕ್ಕೆ ಆಗ್ತಾ ಇದೆ, ಒಂದು 72 ನಿಮಿಷ ಈ ರೀತಿ ಇದೆ. ಸೊ ಅಟ್ ಎ ಟೈಮ್ ಯಾವ ಒಂದು ನಿಮಿಷಕ್ಕೆ ಹೋದಾಗ ಎಲ್ಲವೂ ಸೇಮ್ ಟೈಮ್ದಲ್ಲಿ ಸೇಮ್ ಬೆಲ್ಲನ್ನ ಬಾರಿಸ್ತಾ ಇದಾವೆ. ಸೊ ಈ ರೀತಿ ಕೇಳಿದಾಗ ನಾವೇನ್ ಮಾಡ್ತಾ ಇದಪ್ಪ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಸ್ನೇಹಿತರೆ, ಸೊ ಅವುಗಳ ಒಂದು ಲಸವನ್ನ ತೆಗೆದು ಅಂದ್ರೆ ನಮಗೆ ಡೈರೆಕ್ಟ್ ಆಗಿ ಏನಾಗ್ತದೆ ಅಂದ್ರೆ ಆನ್ಸರ್ ಸಿಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಇಂಥ ಒಂದು ಪ್ರಶ್ನೆಗಳು TETಗೆ ಏನಾಗ್ತಪ್ಪ ಅಂದ್ರ ಎಕ್ಸಾಮ್ ಬರ್ತಿರ್ತಾವೆ. ಸೊ ಬನ್ನಿ ಹಾಗಾದ್ರೆ ಸೊ 12 ಮಗ್ಗಿಲಿ ಹೋಗೋಣ. 12 ನಾಲ್ಕಲೆ, 12 ಐದ್ಲೆ 60, 12 ಆರ್ಲೆ 72 ಅಂತ ನಾವು ಕರಿತಾ ಇದಾವೆ. ಸೊ 2 ಎರಡ್ಲೆ 2, ಮೂರ್ಲೆ ಸೊ 5 ಬರ್ತಾ ಇದೆ. ಸೊ ಗುಣಾಕಾರ ಮಾಡ್ರಿ, 12 ಇಂಟು 2 ಇಂಟು 2 ಇಂಟು 5 ಇಂಟು ಸೊ 3 ಬರ್ತಾ ಇದೆ. 12 ಎರಡ್ಲೆ 24, 24 ಎರಡ್ಲೆ 48, 48 ಐದು ಮೂರ್ಲೆ ಎಷ್ಟು 15. ಸೊ ಗುಣಾಕಾರ ಮಾಡ್ರಿ, 15 ಎಂಟ್ಲೆ 15 ಎಂಟ್ಲೆ 120, ಹೌದಾ? 15 ಎಂಟ್ಲೆ 120. ಸೊ 15 ನಾಲ್ಕಲೆ 60, ಒಂದು ಎಸ್ 72. ಸೊ ಎಷ್ಟು ನಿಮಿಷ ಬರ್ತೇಳ್ರಿ? Yes, that is 720 ನಿಮಿಷ. ಹಂಗಾರೆ 720 ನಿಮಿಷಕ್ಕೆ ಏನಾತಪ್ಪ ಅಂದ್ರ ಅವು ಬೆಲ್ಲನ್ನ ಬಾರಿಸ್ತಾ ಇದಾವೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ ಸ್ನೇಹಿತರೆ, right? So that is main important ಇದೆ. ಸಂಖ್ಯೆಗಳ ಮೇಲೆ TETಗೆ ಬಹಳಷ್ಟು ಬಾರಿ ಪ್ರಶ್ನೆಗಳು ಏನಾಗ್ತಾವ ಸೊ ಬರ್ತಿರ್ತಾವೆ. ಈಸಿ ಆಗಿರ್ತಕ್ಕಂಥ ಕ್ವಶನ್ಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ, ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ಮುಂದಿನ ಪ್ರಶ್ನೆ ಏನಿದಪ್ಪ ಅಂದ್ರ 144 180ರ ಮಸಾವನ್ನ ಏನ್ ಮಾಡ್ತಾ ಇದಾರೆ ಹೇಳ್ರಿ ಅವ್ರ? ಎಸ್, 13m minus 3ರ ರೂಪದಲ್ಲಿ ಬರೆದಾಗ ಸೊ ಎಂ ನ ಬೆಲೆ ಎಷ್ಟಾದೀತಿ ಕೇಳಿದ್ರೆ, ಹಂಗಾರೆ ಇವತ್ರದ ಮಸ ಈಸಿಯಾಗಿ ಕಂಡಿಡೋಣ ಮೊದಲ. ಸೊ 144 ಮತ್ತೊಂದು ಯಾವ್ದು ಹೇಳ್ರಿ 180, ರೈಟ್? ಸೊ ಇವುಗಳ ಒಂದು ಮಸವನ್ನ ನೋಡೋದಾದ್ರೆ ಸೊ ಮಸ ಎರಡು ಯಾವ ಮಗೆ ಇದಾವ್ರಿ? 12 ಒಂದು ಮಗೆ ಇಲ್ಲವಲ್ಲ, 12 12 ಎಷ್ಟು 144, 12 ಒಂದ್ಲೆ 12, 12 ಐದ್ಲೆ 60. ನೆಕ್ಸ್ಟ್ ಮೂರ ನಾಲ್ಕಲೆ, ನೆಕ್ಸ್ಟ್ ಮೂರ ಐದ್ಲೆ. ಸೊ ಹಾಗಾರ ಮಸ ಎಷ್ಟು ಬತ್ತಪ್ಪ ಅಂತ ಕೇಳಿದ್ರೆ ಸೊ 12 ಇಂಟು 3. ಸೊ ಮಸ ಎಷ್ಟು ಬರ್ತದ ಹೇಳ್ರಿ? 12 ಇಂಟು 3. ಸೊ ಆನ್ಸರ್ ಏನಾಗ್ತದೆ ಹೇಳ್ರಿ? ಸೊ that is 36 ರೀ. ಮಸ 36 ಬತ್ತು. ಅವ್ರ ಏನಂತಾರ ಮಸವನ್ನ ಈ ರೂಪದಾಗ ಬರಿತಾ ಇದಾರು. ಹಂಗಾರ ಮಸ is equal to ಏನ್ ಹೇಳ್ರಿ? 13m minus 3 ಅಂತ ಹೇಳ್ತಾ ಇದಾರೆ.
ಸಿಂಪಲ್. ಆ 3 ಈ ಕಡೆ ಬಂದ್ರೆ ಏನಾಗ್ತದೆ? ಏನೂ ಆಗಂಗಿಲ್ಲ, ಪ್ಲಸ್ ಆಗಿಬಿಡ್ತದ. Is equal to ಏನ್ ಹೇಳ್ರಿ? 13 ಎಂ ಆಗ್ತಾ ಇದೆ, ರೈಟ್? ಸೊ 36 3 ಕೂಡ್ಸ್ರಿ, simple. Yes, very good. So 39, ಆ 13 ಈ ಕಡೆ ಬಂದ್ರೆ ಡಿವೈಡ್ ಆಗ್ತಾ ಇದ್ರೆ, ಸೊ ಎಂ 13 ಒಂದೇ 13 ಮೂರ್ಲೆ. ಸೊ ಎಂ is equal to ಎಷ್ಟು? ಎಸ್, that is 3. ನೋಡಿ, ಸ್ಪೀಡ್ ಆಗಿ ಲೆಕ್ಕಗಳನ್ನ ಏನ್ ಮಾಡ್ಬೋದು ಹೇಳ್ರಿ? ಬಿಡಿಸಬಹುದು. ಈಸಿ ಆಗಿದಾವೆ, ಕನ್ಫ್ಯೂಷನ್ ಬೇಡ. ಪ್ರಶ್ನೆಗಳನ್ನ ಕ್ಲಿಯರ್ ಆಗಿ ತಿಳ್ಕೊಬೇಕು, ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗಬೇಕು, ಪ್ರಶ್ನೆಗಳನ್ನ ಕ್ಲಿಯರ್ ಆಗಿ ತಗೊಳ್ಬೇಕು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ರೈಟ್? ಎಸ್, ಅರ್ಥ ಆಗಿದೆ ಅಂತ ಹೇಳಿದೀನಿ. ಸೊ ಪ್ರತಿದಿನ ನಿಮಗೆ ಯೂಟ್ಯೂಬ್ ನಲ್ಲಿ ಕ್ಲಾಸ್ಗಳು ಇರ್ತಾ ಇದಾವೆ. Swami Vivekananda Study Center ನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಜಾಯಿನ್ ಆಗಿ. ಸೊ ಬನ್ನಿ, ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಎತ್ತರ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆನ ಕೊಟ್ಟಿದ್ದಾರೆ, ವಿತರಣೆ ಇದೆ, ನೆನಪಿಟ್ಟುಕೋರಿ. ಹೌದಾ? ಎಸ್, ಈ ವಿತರಣೆದು ಏನ್ ಕಂಡುಹಿಡಿ ಅಂದಾರಪ್ಪ ಅಂತ ಕೇಳಿದ್ರೆ, ಸೊ ನೋಡೋಣ ಬನ್ನಿ. 155ರಿಂದ 50ರಿಂದ 55, 55ರಿಂದ 60, 60ರಿಂದ 65, 65ರಿಂದ 70, 70ರಿಂದ 75, 75ರಿಂದ 80 ಇದೆ. ಸೊ ಫ್ರೀಕ್ವೆನ್ಸಿಗಳನ್ನು ಕೊಟ್ಟಿದ್ದಾರೆ, 13, 15, 13, 10, 8, 9, 5. ಈ ವಿತರಣೆಯ ಮಧ್ಯಾಂಕದ ವರ್ಗಾಂತರದ ಮೇಲ್ಮಿತಿ, ಅಪ್ಪರ್ ಲಿಮಿಟ್ ಅನ್ನು ಕೇಳಿದರೆ ಮೇಡೆಯಿಂದ ಅಪ್ಪರ್ ಲಿಮಿಟ್. ವೆರಿ ಇಂಟ್ರೆಸ್ಟಿಂಗ್. ಎಕ್ಸಾಮ್ದಾಗ ಫಿಕ್ಸ್ ಇಂತ ಮಾರ್ಕ್ಸ್ ಬರ್ಲಪ್ಪ ಅಂತಂದ್ ದೇವರಿಗೆ ಏನ್ ಮಾಡೋಣ? ಬೇಡ್ಕೋಣ. ಹೌದಾ? ಬರ್ತದ ರೀ. ಕ್ವಶನ್ ಪೇಪರ್ ತೆಗಿಯಾರ ತೆಗಿಲೇಬೇಕು ಈ ಕ್ವಶನ್ಸ್. ಸಂಖ್ಯಾಶಾಸ್ತ್ರ ಮೇಲೆ ಇಂಥ ಪ್ರಶ್ನೆ ಬರ್ಲೇಬೇಕು. ಇನ್ನೂ ಬಂದಿಲ್ಲ ಇನ್ನೂವರೆಗೂ, ಈ ಸಲ ಬರ್ಬೋದು, ಎಚ್ಚರವಾಗಿರಿ ಅಂತ ಹೇಳ್ತಾ. ಸೊ ಬನ್ನಿ ಹಾಗಾರ. ಸೊ ಮಧ್ಯಾಂಕವನ್ನ ಕಂಡುಹಿಡಬೇಕಾದ್ರೆ, ಸೊ ನಾವು ಮೊದಲು ಏನ್ ಮಾಡ್ತಾವಪ್ಪ ಅಂದ್ರೆ ಸಂಚಿತ ಆವೃತ್ತಿಗಳನ್ನ ಬರಿಬೇಕಾಗ್ತದೆ. ಇಲ್ಲೇ ಬರ್ದ್ ಬಿಡ್ತೇನೆ ನಾನು ಡೈರೆಕ್ಟ್ ಆಗಿ. ಸೊ 15 15, 15ರಾಗ 13 ಕೂಡ್ಸ್ರಿ 28, 28ರ 10 ಕೂಡ್ಸ್ರಿ 38, 38ರ 8 ಕೂಡ್ಸ್ರಿ 46, 46ರ 9 ಕೂಡ್ಸ್ರಿ 55, 55ರ 5 ಕೂಡ್ಸ್ರಿ ಎಷ್ಟು ಬಂತು? 60. ಹಾಗಾರ number of n is equal to ಎಷ್ಟು ಬಂತು? 60. ಹಾಗಾರ ಎನ್ ಬೈ ಟು ಕಂಡು ಹಿಡ್ಕೋಬೇಕು. ಮಧ್ಯಾಂಕದಲ್ಲಿ 60/2 ಮಾಡ್ಬೇಕಾಗ್ತದ. ಎನ್ ಕಂಪಲ್ಸರಿ ಎನ್ ಬೈ 2 ಮಾಡಬೇಕು. ಸೊ ಎನ್ ಬೈ 2 ಎಷ್ಟು ಬರ್ತದ? 30. ಎರಡು ಒಂದಲೆ ಎರಡು ಮೂವತ್ತಲೆ. ಸೊ ಆನ್ಸರ್ ಎಷ್ಟು ಬಂತು? 30 ಬರ್ತಾ ಇದೆ ಸ್ನೇಹಿತರೆ. ಹಾಗಾರ 30 ಅನ್ನೋದು ಇದ್ರಾಗ 1ರಿಂದ 15 ಇದೆ. ಸೊ ಗಮನಿಸ್ಬೇಕು, 1ರಿಂದ ಏನಾಗಿದೆ ಹೇಳ್ರೆ 15 ಇದೆ. ಸೊ ನೋಡಿ, ಇದ್ರಾಗ ಏನಾಗ್ಯದಪ್ಪ ಅಂದ್ರ 1ರಿಂದ 15 ಇದೆ. ಓಕೆ, ಇದ್ರಾಗ 16ರಿಂದ 28 ಇದೆ. ಇದ್ರಾಗ 29ರಿಂದ 38, ಇದ್ರಾಗ 39ರಿಂದ 46, ಇದ್ರಾಗ 47ರಿಂದ 55 ಬರ್ತಾ ಇದಾವೆ. ಇದ್ರ 54ರಿಂದ 60 ನಮಗೆ ಸಿಗ್ತಾ ಇದೆ ನಂಬರ್ಸ್ ಫ್ರೀಕ್ವೆನ್ಸಿ. ಸೊ ನಮ್ಮದು 30 ಎಲ್ಲಿ ಬರ್ತಾ ಇದೆಪ್ಪ ಅಂದ್ರೆ, ಸೊ that is ನೋಡಿ, 29ರಿಂದ 30 ಅಂದ್ರೆ ಸೊ ಇಲ್ಲಿ ನಮ್ಗೆ ಸಿಗ್ತಾ ಇದೆ ನೋಡಿ. ಇದ್ರಾಗ ನಮ್ಗೆ ಏನಾಗೈತೆ ಅಂದ್ರೆ ನಮ್ಮ ವರ್ಗಾಂತರ ಸಿಗ್ತಾ ಇದೆ ಮೊದಲು. ಸೊ ಕ್ಲಾಸ್ ಇಂಟರ್ವಲ್ ಅನ್ನ ಕಂಡುಕೋಬೇಕು. ವರ್ಗಾಂತರ ಎಷ್ಟು ಬರ್ತಾ ಇದೆಯಪ್ಪ ಅಂತ ಕೇಳಿದ್ರೆ, ಸೊ that is 160ದಿಂದ ಎಷ್ಟು ಹೇಳ್ರಿ? 165 ಬರ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ವರ್ಗಾಂತರ ನಮ್ದು ಸಿಕ್ತೀಗ. ಸೊ ಅವ್ರೇನ್ ಕೇಳಿದಾರೆ? ವಿತರಣೆಯ ಮೇಲ್ಮಿತಿಯನ್ನ ಕೇಳಿದಾರೆ. ವರ್ಗಾಂತರ ಇಲ್ಲಿ ಏನಿದೆ ಅಂದ್ರೆ ಅವಿಚ್ಛಿನ್ನದ ರಿಪಿಟೇಷನ್ ಕಂಡು ಬಂದದ, ರಿಪಿಟೇಷನ್ ಕಂಡು ಬಂದದ. 55 55, 60 60, 65 65, 70 70, 75. ಸೊ ಇದಕ್ಕೆ ಅವಿಚ್ಛಿನ್ನ ಅಂತ ನಾವು ಕರಿತಾ ಇದಾವೆ. ಕನ್ಫ್ಯೂಸ್ ಇರ್ತಾರೆ, ನಮ್ಮ ಕ್ಲಾಸ್ಗಳಿಗೆ ಜಾಯ್ನ್ ಆಗಿ, ಅಲ್ಲಿ ಕ್ಲಾರಿಟಿ ಇದೆ, ಕಾನ್ಸೆಪ್ಟ್ಗಳು ನಿಮ್ಗೆ ಸಿಗ್ತಾ ಇದಾವೆ. ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗ್ಬೋದು ತಾವು ಸಹಿತ ಅಂತ ಹೇಳ್ತಾ. ಸೊ ವರ್ಗಾಂತರ 160 ಮತ್ತು 165. ಸೊ ಹಾಗಾದ್ರೆ ಅಪ್ಪರ್ ಲಿಮಿಟ್ ಏನಾಗ್ತದಪ್ಪ ಅಂದ್ರೆ, ಸೊ that is 165 ಆಗ್ತಾ ಇದೆ. ಏನಾಗ್ತದೆ ಹೇಳ್ರಿ? 165 ಆಗ್ತಾ ಇದೆ. ಸೊ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ, ಸೊ that is 165 ಬರ್ತಾ ಇದೆ. ಒಂದು ವೇಳೆ ವಿಚ್ಛಿನ್ನ ಇದ್ದು ಅಂದ್ರೆ 0.5 ಎಕ್ಸ್ಟ್ರಾ ಮಾಡಬೇಕು, ಕೆಳಮಿತಿ ಇತ್ತಂದ್ರೆ 0.5 ಕಡಿಮೆ ಮಾಡ್ಬೇಕಾಗ್ತದೆ. ನೆನಪಿರ್ಲಿ ನಿಮಗೆ. ಓಕೆ, ಎಸ್, ಸಿಂಪಲ್ ಆಗಿದಾವೆ ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಗೆ ನಾವು ಹೋಗ್ತಾ ಇದಾವೆ. Very interesting. So ಬನ್ನಿ, 1000, ಸೊ ನೋಡಿ, 1000 ಎಷ್ಟಿದಪ್ಪ ಅಂದ್ರೆ ಒಂದಿದೆ. ಸೊ ಇದನ್ನ ಹೆಂಗ್ ಬರ್ದಾರಪ್ಪ ಅಂದ್ರೆ ಅವ್ರ 1001ನ ಏನ್ ಮಾಡಿದಪ್ಪ ಅಂದ್ರೆ ಈ ರೀತಿ ಬರೆದಾವ. ಏನು? X into 143 into ಆಗ್ಬೇಕಲ್ಲಿ, ಇಂಟು ಬರ್ದು. ಸೊ ಎಷ್ಟಲೇ ಗುಣಾಕಾರ ಮಾಡಿದಾಗ ಬರ್ತದ ಕೇಳ್ತಾರೋ. ಇನ್ ನೆಕ್ಸ್ಟ್ 143 ಅನ್ನೋ ಮಾತು ಏನ್ ಮಾಡಿದವು? 11 ಇಂಟು ವೈ ಈ ರೀತಿ ಇದೆ ಅದು. ಸೊ ಸಿಂಪಲ್ ಇದೆ, 11ಕ್ಕೆ ಎಷ್ಟಲೇ ಗುಣಾಕಾರ ಮಾಡಿದಾಗ ಬರ್ತದ ನೋಡ್ರಿ. ಸೊ ಇಲ್ಲಿ 3 ಬರಬೇಕು. ಇಲ್ಲಿ 3 ಬರ್ಬೇಕಾದ್ರೆ ಒಂದಕ್ಕೆ ಎಷ್ಟಲೇ ಗುಣಾಕಾರ ಆಗ್ಬೇಕ್ರಿ? ಮೂರ್ಲೆ ಗುಣಾಕಾರ ಆಗ್ಬೇಕು. 3 ಅನ್ನೋದು ಎಲ್ಲಿದೆ? ವಾಯ್ ಬೆಲೆ. ಎಸ್, that is ನೋಡಿ, ವಾಯ್ ಬೆಲೆ ಎಷ್ಟಾಯ್ತು? 3. ಅಂದ್ರೆ 13 ಇಂಟು 11 ಅಂದ್ರೆ ಎಷ್ಟು? 143. ಎಕ್ಸ್ ಇಲ್ಲಿ ಉತ್ತರ 1 ಬರಬೇಕು, ಬಿಡಿ ಸಂಖ್ಯೆದಲ್ಲಿ 1 ಬರಬೇಕು. ಎಕ್ಸ್ ಇದೆ, ಇಲ್ಲಿ 3 ಇದೆ. 3ಕ್ಕೆ ಎಷ್ಟಲೇ ಗುಣಾಕಾರ ಮಾಡಿದಾಗ 1 ಬರ್ತದಪ್ಪ ಅಂದ್ರ ನೋಡಿ, ಏಳು ಮೂರ್ಲೆ 21. Yes, that is answer. Direct ರೀ, ಲೆಕ್ಕ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ಏಳೇ ಗುಣಾಕಾರ ಮಾಡ್ರಿ, ಇಲ್ಲಿ 13ಲೆ ಮುಗೀತು ಆನ್ಸರ್. ಸೊ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಕೋದ್ರ ಮೂಲಕ ಆರಾಮಾಗಿ ಲೆಕ್ಕಗಳನ್ನ ಬರಿಬೋದು ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನ ನೋಡೋಣ. ಸೊ ಪ್ರತಿದಿನ ನಿಮಗೆ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ವೆರಿ ಇಂಟ್ರೆಸ್ಟಿಂಗ್, ಸಂಖ್ಯಾಶಾಸ್ತ್ರದ ಮೇಲೆ ಮತ್ತೊಂದು ಪ್ರಶ್ನೆ ಇದೆ. ಮೂರು ವಿದ್ಯಾರ್ಥಿಗಳ ಸರಾಸರಿ, ಸಾರಿ, ಸೊ ಎಷ್ಟಿದೆ ಅಂದ್ರೆ 25 ಕೆಜಿ ಇದೆ. ಒಬ್ಬ ವಿದ್ಯಾರ್ಥಿಯನ್ನು ಸೇರಿಸಿದಾಗ ಸರಾಸರಿಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ. ಓಕೆ, ವ್ಯತ್ಯಾಸ ಏನಾಗಲ್ಲ, ಸರಾಸರಿಲಿ ಏನು ಚೇಂಜಸ್ ಆಗೋದಿಲ್ಲ ರೀ. ಹಾಗಾದ್ರೆ ಹೊಸದಾಗಿ ಸೇರಿದ ವಿದ್ಯಾರ್ಥಿಯ ತೂಕ ಎಷ್ಟು ಅಂತಂದು ಕೇಳಿದ್ದಾರೆ. ಅದು ಮೇ ಬಿ ಏನಾಗ್ಯದಪ್ಪ ಅಂದ್ರೆ ಮೂರು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟಿದಾರೆ ಗೊತ್ತಿಲ್ಲ ತೂಕ ಅವ್ರದ, ಬಟ್ ಮೂರು ವಿದ್ಯಾರ್ಥಿಗಳಿದ್ದಾರೆ. ಅವರ ಸರಾಸರಿಯನ್ನ ನೋಡಿದ್ವು ಅಂದ್ರೆ ಒಟ್ಟು ಮೊತ್ತ ಎಷ್ಟಾಗ್ತದಪ್ಪ ಅಂತ ಕೇಳಿದ್ರೆ ಮೂರು ವಿದ್ಯಾರ್ಥಿಗಳ ಸರಾಸರಿ 25 ಇದೆ. ಸೊ ಹಂಗಾರೆ 75 ಕೆಜಿ ಆಯ್ತು. ಸರಾಸರಿಯಲ್ಲಿ ಏನು ಚೇಂಜಸ್ ಆಗೋದಿಲ್ಲ. ಅವ್ರು ಹೇಳ್ತಾರೆ ಸರಾಸರಿ ಹೆಂಗಿದೆ ಹಂಗ ವ್ಯತ್ಯಾಸ ಆಗೋದಿಲ್ಲ. ಹೌದಾ? ಒಬ್ಬನ್ ಸೇರಿಸ್ತಾ ಇದ, ಒಬ್ಬನ್ ಸೇರಿಸಿದ್ರು ಅಂದ್ರೆ ಎಷ್ಟಾಯ್ತು? 4 ಜನ ಬಂದ್ರು. ಹಂಗಾರೆ ಟೋಟಲ್ ಎಷ್ಟಾಯ್ತು? ಗುಣಾಕಾರ ಮಾಡ್ರೆ 100 ಆಯ್ತು. 100 ದಾಗ ಮೈನಸ್ ಮಾಡ್ರೆ ಉತ್ತರ ಎಷ್ಟು ಬಂತು? 25 ಕೆಜಿ ಬರ್ತಾ ಇದೆ. ಸೊ ಇಲ್ಲಿ ವ್ಯತ್ಯಾಸದಲ್ಲಿ ಏನು ಚೇಂಜಸ್ ಆಗ್ಲಿಲ್ಲ ಅಂದ್ರೆ ಸರಾಸರಿಯಲ್ಲಿ, ಅವಾಗ ಆ ವ್ಯಕ್ತಿ ಏನು ಸೇರಿರ್ತಾನಲ್ಲ ಅಲ್ಲಿ ಸಹಿತ ಅವನ ತೂಕ ಅಷ್ಟೇ ಇರ್ಬೇಕು ಕಂಪಲ್ಸರಿ. ಯಾಕ ಸರಾಸರಿ ಸೇಮ್ ಆಗ್ಬೇಕು. ಎಲ್ಲರದು 25 ಕೆಜಿ ಅವರೇಜ್ ಇದೆ ಅಂದ್ಕೊಡ್ಲೆ ಕಂಪಲ್ಸರಿ ಇಲ್ಲಿ ಏನಾಗ್ತದಪ್ಪ ಅಂದ್ರ ಮತ್ತೊಬ್ಬ ಬಂದ್ರು 25 ಕೆಜಿ, ಮತ್ತೊಬ್ಬ ಇಬ್ಬರು ಜನ ಸೇರಿಸಿದ್ರು ಅವ್ರದ್ದು 25, ಅವ್ರದ್ದು 25 ಇರ್ಲೇಬೇಕು. ಯಾಕ ವ್ಯತ್ಯಾಸದಲ್ಲಿ ಏನು ಚೇಂಜಸ್ ಆಗೋದಿಲ್ಲ ಅಂದ್ರೆ ಅವ್ರ ತೂಕ ಸೇಮ್ ಇರ್ಲೇಬೇಕಲ್ರಿ. ಹೌದಾ? ಏನಾದ್ರೂ ವ್ಯತ್ಯಾಸ ಆಯ್ತು, ಸರಾಸರಿ ವೇರಿಯೇಷನ್ ಆಯ್ತು ಅಂದ್ರೆ ಅವ್ರ ತೂಕದಲ್ಲಿ ವೇರಿಯೇಷನ್ ಇದೆ ಅಂತ ನಂಗ. ಇಲ್ಲಿ ಸೇಮ್ ಇರೋದ್ರಿಂದ ಸೇಮ್ ಇರ್ತದೆ, ಏನು ಚೇಂಜಸ್ ಆಗೋದಿಲ್ಲ. ಹೌದಾ? ಸೊ ಹಾಗಾಗಿ ಸರಿಯಾದ ಉತ್ತರ ಯಾವ್ದು ಹೇಳ್ರಿ? That is 25 KG ಬರ್ತಾ ಇದೆ. ಸೊ ನೆನಪಿರ್ಲಿ, ರೈಟ್? ಎಸ್, ಬನ್ನಿ ನೆಕ್ಸ್ಟ್ ನಂಬರ್ 6 ಪ್ರಶ್ನೆಯನ್ನ ನೋಡೋಣ. ಸೊ ಆರನೇ ಪ್ರಶ್ನೆ ಏನದಪ್ಪ ಅಂದ್ರೆ ವೆರಿ ಇಂಟ್ರೆಸ್ಟಿಂಗ್, ಸಂಭವನೀಯತೆ ಎಕ್ಸಾಮ್ಕ ಬ್ಯಾಡ್ ಬ್ಯಾಡ್ ಅಂದ್ರೂ ಸಹಿತ ಬರ್ತಕ್ಕಂಥ main important concept topic that is ಯಾವ್ದಪ್ಪ ಅಂದ್ರೆ ಪ್ರೊಬಬಿಲಿಟಿ. ಈ ಸಲ ಒಂದ್ ಅಂಕ ಖಚಿತ ನಿಶ್ಚಿತ ಬರೋದು ಸಾಧ್ಯತೆ ಇದೆ. ಎಸ್, 25 ಕಾರ್ಡ್ಗಳನ್ನ ತಂದಿದ್ದಾವೆ. ಕೆಂಪು ಬಣ್ಣದ ಮುಖವುಳ್ಳ ಕಾರ್ಡ್ಗಳನ್ನ ಪಡೆಯುವ ಸಂಭವನೀಯತೆ.
ಸಾರಿ ಸ್ನೇಹಿತರೆ, ಅದು 52 ಕಾರ್ಡ್ಗಳಾಗಬೇಕು. 52 ಕಾರ್ಡ್ಗಳಲ್ಲಿ ಕೆಂಪು ಬಣ್ಣದ ಮುಖವುಳ್ಳ ಕಾರ್ಡ್ಗಳನ್ನ ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ದಾರೆ. ಸೊ 52 ಕಾರ್ಡ್ದಾಗ ಸೊ ನಿಮಗೆ ಗೊತ್ತಿರಬೇಕು, ಸೊ 26 ಬ್ಲ್ಯಾಕ್ ಇರ್ತಾ ಇದಾವೆ, 26 ಏನಿದಾವ್ರಿ ರೆಡ್ ಇದಾವೆ, 26 ಏನಿದಾವು ರೆಡ್ ಇದಾವೆ, 26 ಏನಿದಾವ್ರಿ ಸೊ ಬ್ಲ್ಯಾಕ್ ಇದಾವೆ. ಹಾಗಾದ್ರೆ ಸ್ನೇಹಿತರೆ ಗಮನಿಸ್ಬೇಕು ತಾವಿಲ್ಲಿ ಇದನ್ನ ಏನ್ ಗಮನಿಸ್ಬೇಕು, 52 ಕಾರ್ಡ್ಗಳಲ್ಲಿ 26 ಬ್ಲ್ಯಾಕ್ 26 ರೆಡ್ ಇದಾವೆ. ಅವ್ರೇನ್ ಹೇಳಿದಾರೆ, ಕೆಂಪು ಬಣ್ಣದ ಮುಖವುಳ್ಳ ಈ 26ದಾಗ ಮುಖಗಳು ಇದ್ರಾಗ ನೋಡಿ ಡೈಮಂಡ್ 13 ಅದಾವೆ, ಹೌದಾ? ಸೊ ನೆಕ್ಸ್ಟ್ ಹಾರ್ಟ್ ಎಷ್ಟು ಅದಾವೆ, 13 ಅದಾವೆ. ಕ್ಲಿಯರ್? ಸೊ ಡೈಮಂಡ್ ದಾಗ ಫೇಸ್ ಕಾರ್ಡ್ ಇದ್ದದ್ದು ಎಷ್ಟು ಅದಾವೆ, ಫೇಸ್ ಕಾರ್ಡ್ ಮುಖವುಳ್ಳ 3 ಅದಾವೆ. ಇದ್ರಾಗೂ ಎಷ್ಟು ಅದಾವ ಹೇಳ್ರಿ, ಫೇಸ್ ಕಾರ್ಡ್ದು 3 ಅದಾವೆ. ಹಾಗಾರ ಟೋಟಲ್ ಫೇಸ್ ಕಾರ್ಡ್ ಎಷ್ಟು ಅದು ಹೇಳ್ರಿ, ಟೋಟಲ್ ಫೇಸ್ ಕಾರ್ಡ್ ಎಷ್ಟದು, 6 ಅದು. ಕ್ಲಿಯರ್? ಮುಖವುಳ್ಳ ಕಾರ್ಡ್ಗಳ ಸಂಖ್ಯೆ ಎಷ್ಟಾಯ್ತು, 6 ಆಯ್ತು, ಹೌದಾ? ಟೋಟಲ್ ಕಾರ್ಡ್ಗಳು ಎಷ್ಟು ಅದಾವೆ, 52. ನಂಬರ್ ಆಫ್ ಎಸ್ ಏನಾಗಿರ್ತದೆ ಯಾವತ್ತು ಕೆಳಗಡೆ ಇರ್ತಾ ಇದೆ, ನಂಬರ್ ಆಫ್ ಎ ಯಾವತ್ತು ಮೇಲ್ಗಡೆ ಇರ್ತಾ ಇದೆ. ಹೌದಾ? ಟೋಟಲ್ ಕೆಂಪು ಮುಖವುಳ್ಳ ಕಾರ್ಡ್ಗಳು 6, ಟೋಟಲ್ ಎಷ್ಟು ಅದಾವೆ 52. ಹಾಗಾದ್ರೆ 2 ಮೂರ್ಲೆ 2 26ಲೆ, ಸೊ that is 3/26. ನೆನ್ಪಿಟ್ಕೋರಿ. ಸೊ ಸರಿಯಾದ ಉತ್ತರ ಯಾವ್ದಾಯ್ತು ಹೇಳ್ರಿ, that is first one ಆಗ್ತಾ ಇದೆ, 3/26. ಮುಖವುಳ್ಳ ಕಾರ್ಡ್ಗಳಂದ್ರೆ ಹೇಳ್ರಿ ಜಾಕ, ಕ್ವೀನ, ಕಿಂಗ. ಸೊ ಎಲ್ಲದರಲ್ಲಿ 3 3 ಇರ್ತಾವ, ಬ್ಲ್ಯಾಕ್ದಾಗು 3 3, ರೆಡ್ದಾಗು 3 3 ಇರ್ತಾ ಇದಾವೆ, ನೆನ್ಪಿಟ್ಕೋರಿ, ರೈಟ್? ಸೊ ಟೋಟಲ್ ಎಷ್ಟದಪ್ಪ ಅಂದ್ರೆ 6 by 20 30, sorry 52 ಆಗ್ತದೆ. ಕ್ಯಾನ್ಸಲೇಷನ್ ಮಾಡಿದಾಗ 3/26, that is ಪಕ್ಕಾ ಆನ್ಸರ್ ರೈಟ್ ಆಗ್ತಾ ಇದೆ, ರೈಟ್? ಎಸ್, ಓಕೆ, ಬನ್ನಿ, ಈಜಿ ಇದಾವೆ, ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಬರೀಬೋದು. ಬನ್ನಿ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಇದ್ದಾವೆ. ಸೊ ನೋಡಿ, ಲಸ ಕೊಟ್ಟಿದ್ದಾರೆ ಮತ್ತು ಮಸಾಗಳ ಮೊತ್ತ 50 ಕೊಟ್ಟಿದ್ದಾರೆ, ಹೌದಾ? ಸೊ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದ್ರೆ ಲಸಾವು ಮಸಾಗಿಂತ 20 ಹೆಚ್ಚಾಗಿದೆ. ಲಸ ಏನಾಗಿದೆ ಹೇಳ್ರಿ, ಮಸಾಗಿಂತ 20 ಹೆಚ್ಚಾಗಿದೆ. ಹಾಗಾದ್ರ ಸೊ ಇಲ್ಲಿ ಏನ್ ಬರ್ಕೋಣ ಅಂದ್ರ, ಸೊ ಮಸ is equal to ಏನ್ ಮಾಡೋಣ, ಎಕ್ಸ್ ಅಂತ ಇಟ್ಕೋಣ. ಸೊ ಲಸ ಏನಾಗ್ಯದಪ್ಪ ಅಂದ್ರ ಮಸಾಗಿಂತ 20 ಹೆಚ್ಚಾಗಿದೆ, ಕರೆಕ್ಟ್? ಓಕೆ, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಲಸ ಮಸಗಳ ಮೊತ್ತ, ಲಸ ಪ್ಲಸ್ ಮಸ. ಸೊ ಇವುಗಳ ಮೊತ್ತ ಎಷ್ಟಿದೆ ಹೇಳ್ರಿ, 50 ಕೊಟ್ಟಿದ್ದಾರೆ, ಹೌದಾ? ಸೊ ಹಾಗಾದ್ರೆ ಲಸ ಎಷ್ಟದಪ್ಪ ಅಂತ ಕೇಳಿದ್ರೆ ಎಕ್ಸ್ ಪ್ಲಸ್ 20 ಇದೆ. ಮಸ ಅಂದ್ರೆ ಎಷ್ಟಿದೆ ಹೇಳ್ರಿ, ಎಕ್ಸ್ ಇದೆ. ಮಸ ಅಂದ್ರೆ ಎಷ್ಟಿದೆ, ಎಕ್ಸ್. ಎರಡು ಕೂಡಿಸಿದ್ರೆ ಎಷ್ಟಾಗ್ತದ, 50. ಎಕ್ಸ್ ಎಕ್ಸ್ ಎಷ್ಟೈತ್ರಿ, 2 ಎಕ್ಸ್, 2 ಎಕ್ಸ್ is equal to 50 ಇದೆ, ಹೌದಾ? ಸೊ 20 ಕಡೆ ಬಂದ್ರೆ ಏನಾಗ್ತದೆ ರೀ, ಮೈನಸ್ ಆಗ್ತಾ ಇದೆ. ಸೊ 2 ಎಕ್ಸ್ is equal to ಏನಾಗ್ತದ, 30 ಆಗ್ತಾ ಇದೆ. ಹಾಗಾದ್ರೆ ಕ್ಯಾನ್ಸಲೇಷನ್ ಮಾಡ್ರಿ, 30 ಭಾಗಲೆ 2. ಸೊ that is answer ಏನಾಗ್ತದೆ ಹೇಳ್ರಿ? 15 ಬರ್ತಾ ಇದೆ. ಹಾಗಾರ ಎಕ್ಸ್ ಅಂದ್ರೆ ಏನ್ ಹೇಳ್ರಿ? ಮಸ ಇದೆ, ಹೌದಾ? ಎಕ್ಸ್ ಅಂದ್ರೆ ಏನ್ ಹೇಳ್ರಿ? ಮಸ. ಮಸ is equal to ಎಷ್ಟು ಬರ್ತಾ ಹೇಳ್ರಿ? 15. ಲಸ is equal to X plus ಏನಿದೆ ಹೇಳ್ರಿ? ಎಸ್, ಎಕ್ಸ್ ಪ್ಲಸ್ 20 ಇದೆ. 15 ಪ್ಲಸ್ 20 ಆಗ್ತಾ ಇದೆ. ಸೊ ಎರಡು ಕೂಡ್ಸಿದ್ರೆ ಎಷ್ಟೈತೆ ಹೇಳ್ರಿ? 35. ಸೊ ರೂಲ್ಸ್ ಏನ್ ಹೇಳಿದಾರು? ಎರಡು ಸಂಖ್ಯೆಗಳ ಗುಣಲಬ್ಧವನ್ನ ಕೇಳಿದ್ದಾರೆ. ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಈಗ ಉದಾಹರಣೆ ಯಾವುದೋ ಒಂದು ಎರಡು ಸಂಖ್ಯೆಗಳಿದಾವೆ ಎ ಬಿ, ಅವುಗಳ ಗುಣಲಬ್ಧವು ಯಾವಾಗ ಏನಾಗಿರ್ತೈತೆ ಹೇಳ್ರಿ? ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಏನಾಗಿರ್ತದೆ? ಸಮನಾಗಿರ್ತಾ ಇದೆ. That is rules ಇದೆ. ಹಾಗಾದ್ರೆ ಎಚ್ ಅಂದ್ರೆ ಮಸ ಎಷ್ಟಿದೆ ಹೇಳ್ರಿ? 15 ಇದೆ. ಲಸ ಎಷ್ಟು ಬಂದದ ಹೇಳ್ರಿ? 35 ಇದೆ. 15 30 ಎಷ್ಟಾಯ್ತು? 150, 150, 450, 5 75, ಎಸ್, 525. ಸೊ ಆನ್ಸರ್ ಎಷ್ಟು ಬರ್ತೈತೆ ಹೇಳ್ರಿ ಅದು? 525, right? So that is answer ಎಷ್ಟು ಬರ್ತದಪ್ಪ ಅಂದ್ರೆ 525 ಡೈರೆಕ್ಟ್ ಆಗಿ ಸಿಗ್ತಾ ಇದೆ. ನೋಡಿ, ವೆರೈಟಿ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. TETಗೆ ಬರ್ಬೋದಾದಂಥ, ಸೊ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಓಕೆ, ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಇದ್ದಾವೆ. ಸೊ that is ಏನಪ್ಪಾ ಅಂದ್ರೆ ಎಂಟನೇ ಪ್ರಶ್ನೆಯನ್ನ ನಾವು ನೋಡ್ತಾ ಇದ್ದಾವೆ, ರೈಟ್? ಓಕೆ ಓಕೆ, ಒಂದ್ ನಿಮಿಷ. ಎಸ್, ಓಕೆ. ಸೊ ಎಂಟನೇ ಪ್ರಶ್ನೆ ಈ ರೀತಿಯಾಗಿದೆ. ಸೊ ಇದರ ಭಿನ್ನರಾಶಿ ಇಲ್ಲಿದೆ, ಈ ರೀತಿ ಮಾರ್ಕ್ ಇದೆ ಅದು. ಓಕೆ, ಎಸ್, ಅಂದ್ರೆ ಏನಿದೆ ಹೇಳ್ರಿ? R is equal to given 0.254. So ಈ ರೀತಿ ಇದೆ. ಇದರ ಪಿ ಬೈ ಕ್ಯೂ ರೂಪ, ಭಿನ್ನರಾಶಿ ಅಂದ್ರೆ ಏನ್ ಹೇಳ್ರಿ? ಪಿ ಬೈ ಕ್ಯೂ ರೂಪ ಕೇಳಿದ್ದಾರೆ. ಸೊ ಹಾಗಾದ್ರೆ ಎರಡು ಸಂಖ್ಯೆಗಳು ರಿಪೀಟ್ ಆಗದಾವ ಇಲ್ಲಿ, ನೆನ್ಪಿಟ್ಕೋರಿ. ಎಷ್ಟು ಸಂಖ್ಯೆಗಳು ರಿಪೀಟ್ ಆಗದಾವ ಹೇಳ್ರಿ? ಎರಡು ಸಂಖ್ಯೆಗಳು ರಿಪೀಟ್ ಆಗ್ತಾ ಇದಾವೆ, ನೆನ್ಪಿಟ್ಕೋರಿ. ಎರಡು ಸಂಖ್ಯೆಗಳು ರಿಪೀಟ್ ಆಗದಾವ ಅಂದ್ಕೂಡಲೇ ನಿಮ್ಗೆ ಐಡಿಯಾ ಗೊತ್ತಿರಲೇಬೇಕು. ಸೊ ಹಾಗಾದ್ರೆ ಇದಕ್ಕೆ ಎಷ್ಟೇ ಗುಣಾಕಾರ ಮಾಡಬೇಕು ಅಂದ್ರೆ ನಾವು ಇದನ್ನ ಹಿಂಗೂ ಬರೀಬಹುದು. ಇದಕ್ಕೆ 0.254 ಇದಲ್ಲ. ಸೊ ಅಥವಾ ಈ 54 ಅನ್ನ ನಾವು ಮತ್ತೆ ಹೆಂಗ್ ಬರಿಬೋದು? ಮತ್ತೆ 54 ಬರಿಬೋದು. This is equation 1 ಆಗಿರ್ತಾ ಇದೆ. ಇದಕ್ಕೆ ಏನ್ ಮಾಡೋಣ ಅಂದ್ರ, ಸೊ ಎರಡು ಅಂಕಿ ರಿಪೀಟ್ ಆಗದ ಅಂದ್ಕೂಡಲೇ ಫಸ್ಟ್ ಇದೇನು ಎರಡದಲ್ಲ, ಎರಡು ಬಲ ಈ ಕಡೆ ಬರ್ಬೇಕು, ಎರಡು ಈ ಸೈಡ್ ಬರ್ಬೇಕು. ಎರಡು ಈ ಸೈಡ್ ಬರ್ಬೇಕಾದ್ರೆ ಇಕ್ವೇಶನ್ ಒಂದಕ್ಕೆ ನಾವ್ ಏನ್ ಮಾಡ್ತಾ ಇದಪ್ಪ ಅಂದ್ರ, ಸೊ 10ರಿಂದ ಏನ್ ಮಾಡ್ತಾ ಹೇಳ್ರಿ? ಗುಣಿಸ್ತಾ ಇದ್ದಾವೆ. 10ರಿಂದ ಗುಣಿಸು. 10ರಿಂದ ಗುಣಿಸಿದಾಗ 10 ಆರ್ is equal to ಏನಾಗ್ತದೆ ಹೇಳ್ರಿ? 2.54. ಮತ್ತೆ ಸೇಮ್, ಯಾಕಂದ್ರೆ ರಿಪೀಟ್ ಆಗ್ತಾ ಇದೆ ಅಂದ್ಕೂಡಲೇ ಅದು ಹಂಗ ಬರಿಬೋದು ನಾವು. 5 4 5 4 dash dash, clear? So this is equation number ಏನಾಯ್ತು ಹೇಳ್ರಿ? 2 ಆಯ್ತು. ಓಕೆ ಸ್ನೇಹಿತರೆ, ಈಗ ಎರಡು ಅಂಕಿಗಳು ರಿಪೀಟ್ ಆಗ್ತಾ ಇದಾವೆ. ಈಗ ನಮಗೇನಾಯ್ತು? ಒಂದು ಸಿಕ್ತು, ಬಿಂದು ಈಚೆಗೆ ರಿಪೀಟ್ ಆಗೋದು ವರ್ಡ್ ಸಿಕ್ತು, ಆವರ್ತಗೊಳ್ತಕ್ಕಂತ ಒಂದು ಅಂಶ ಸಿಕ್ತು, 54 54 54, ಹೌದಾ? ಸೊ ಇಲ್ಲಿ ನಮಗೆ 2 ಅನ್ನೋದು ಒಂದಿತ್ತು, ಅದನ್ನ ಈ ಕಡೆ ತಂದು ಮೇನ್ ಮೇನ್ ಅದೇ ಇದೆ ಮೇನ್, ಹೌದಾ? ಸೊ 5 4 ಅದಲ್ಲ. ಸೊ ಹಾಗಾದ್ರೆ ಇಕ್ವೇಶನ್ಗೆ ಈಗ ಏನ್ ಮಾಡೋಣ ಅಂದ್ರ, ಸೊ ಎರಡು ಅಂಕಿಗಳಿರೋದ್ರಿಂದ ಎಷ್ಟರಿಂದ ಮಾಡೋಣ ಹೇಳ್ರಿ? 100ರಿಂದ ಏನ್ ಮಾಡೋಣ ಹೇಳ್ರಿ? ಸೊ ಗುಣಿಸೋಣ. 100ರಿಂದ ಏನ್ ಮಾಡಿದಾಗ ಹೇಳ್ರಿ? ಸೊ ಗುಣಿಸಿದಾಗ, ಹೌದಾ? 100ರಿಂದ ಗುಣಿಸಿದಾಗ ಅಂದ್ರೆ ಏನಾಗ್ತದ? ಈ ಕಡೆ 1000 ಆಗ್ತಾ ಇದೆ, 10 6ಕ್ಕ 100ಲೆ ಗುಣಾಕಾರ ಮಾಡಿದಾಗ 1006 ಆಗ್ತದೆ. ಇಲ್ಲಿ 100ಲೆ ಮಾಡಿದ್ರೆ ಉತ್ತರ ಏನಾಗ್ತದೆ? 254 ಬರ್ತಾ ಇದೆ. ಮತ್ ಸೇಮ್ ಏನು ಉಳಿತೈತಿ? 5 4 5 4 ಈ ರೀತಿ ಕಂಟಿನ್ಯೂಸ್ ಉಳಿತಾ ಇದೆ. That is equation number 3. ಈಗ ಇಕ್ವೇಶನ್ 3ದಾಗ ಇಕ್ವೇಶನ್ 2ನ ಏನ್ ಮಾಡೋಣ? ಕಳೆಯೋಣ. 106ದಾಗ 10 6 ಕಳೆದ್ರೆ ಎಷ್ಟು ಬರ್ತೈತಿ? 996 ಬರ್ತಾ ಇದೆ. ನೆನ್ಪಿಟ್ಕೋರಿ. 254ರಾಗ ಸೊ 2 ಕಳೀರಿ, ಎಷ್ಟು ಬಂತು? 252. ಸೊ that is answer ಏನಪ್ಪಾ ಅಂದ್ರೆ 990, ಸಾರಿ ಸಾರಿ. ಸೊ ನೆನ್ಪಿಟ್ಕೋರಿ, 252 ಏನ್ ಹೇಳ್ರಿ, 252 ಡಿವೈಡ್ ಬೈ ಏನ್ ಹೇಳ್ರಿ? 990. 252 990 ಬರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಶಾರ್ಟ್ಕಟ್ ಫಾರ್ಮ್ ಸಹಿತ ಹೇಳ್ಬೋದು, ಪಿ ಬೈ ಕ್ಯೂ ರೂಪ. ಶಾರ್ಟ್ಕಟ್ ಫಾರ್ಮ್ ನೋಡ್ರಿ, ಎಷ್ಟು ಅಂಕಿಗಳಿದಾವೆ? ಎರಡು ಅಂಕಿ ರಿಪೀಟ್ ಆಗ್ತಾ ಇದಾವೆ, ಹೌದಾ? ಸೊ ನೆನ್ಪಿಟ್ಕೋರಿ, ಬಿಂದು ಚಿಕ್ಕ ಒಂದ್ ಅಂಕಿ ಇದೆ ಅಂದ್ಕೂಡ್ಲೆ ಸೊ ಟೋಟಲ್ ಮೂರ್ ಅಂಕಿ ಇದಾವೆ. ಮೂರ್ ಅಂಕಿ ಅಂದ್ಕೂಡ್ಲೆ ನಾವು ಡೈರೆಕ್ಟ್ ಆಗಿ ಬರಿತಾ ಇದಾವೆ 990 ತಂದ. ಸೊ 254 ಇದೆಲ್ಲ, 254 ಬರೀರಿ. ಸೊ ಇಲ್ಲಿ ಯಾವ್ದು ರಿಪೀಟ್ ಆಗ್ತಾ ಇಲ್ಲ? ಎರಡು ರಿಪೀಟ್ ಆಗ್ತಾ ಇಲ್ಲ. ಇದನ್ನ ಎರಡು ಕಳೆದು ಬಿಡ್ರಿ. ಸೊ ಎರಡನ್ನ ಕಳೆದ್ರಂದ್ರೆ ಎಷ್ಟು ಬರ್ತದೆ? 252 ಡಿವೈಡ್ ಬೈ 990 ಬರ್ತದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಟೋಟಲ್ ಬಿಂದು ಚಿಕ್ಕ ಎಷ್ಟು ಅಂಕಿ ಇದಾವ ನೋಡ್ಬೇಕು. ಆ ಥರ ಈ ರೀತಿ ಬರಿಬೋದು ನಾವು. ಓಕೆ, ಮತ್ತೊಮ್ಮೆ ಚೆಕ್ ಮಾಡೋಣ ಟ್ರಿಕ್ಸ್ಗಳ ಬಗ್ಗೆ ನಂತರ ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಸೊ that is number 9 ಇದೆ. ವೆರಿ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಎರಡು ಸಮಾಂತರ ಶ್ರೇಣಿಗಳ ಮೇಲೆ ಪಕ್ಕಾ ಕ್ವಶನ್ಸ್ಗಳು ಏನಾಗ್ತಾ ಹೇಳ್ರಿ ಬಂದೇ ಬರ್ತಾ ಇದಾವೆ. ಹಾಗಾದ್ರೆ ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಸಮವಾಗಿದೆ. ಅಂದ್ರೆ ಎರಡು ಶ್ರೇಣಿಗಳಿದಾವೆ, ಅವುಗಳ ವ್ಯತ್ಯಾಸ ಡಿ, ಎರಡು ಕಡೆ ಡಿ ಏನಾಗಿದೆ? ಸೇಮ್ ಇದೆ. ಒಂದನೇ ಶ್ರೇಣಿದು ಬರ್ಕೊಂಡ ಫಸ್ಟ್ ಈ ಸೈಡ್. ಒಂದನೇ ಶ್ರೇಣಿಯ ಮೊದಲ ಪದ ಎ is equal to ಎಷ್ಟಿದೆ? -1. ಡಿ is equal to ಡಿನೇ ಇದೆ, ಹೌದಾ? ಇನ್ನು ಎರಡನೇ ಶ್ರೇಣಿಯ ಮೊದಲ ಪದ ಏನಿದೆ ಹೇಳ್ರಿ? ಸೊ that is 8 ಇದೆ. ಆದರೆ ಈ ಶ್ರೇಣಿಯ ಇದ್ರದ್ದು ಡಿ ವ್ಯತ್ಯಾಸ ಏನಾಗಿದೆ? ಡಿ ಸೇಮ್ ಇದೆ. ಕ್ಲಿಯರ್? ಹಾಗಾದ್ರೆ ನಾಲ್ಕನೇ ಪದಗಳ ವ್ಯತ್ಯಾಸ, ಇದ್ರ ನಾಲ್ಕನೇ ಪದ ಆತರ ನಾಲ್ಕನೇ ಪದಗಳ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ ಅಂದರು. ಸೊ ನಾಲ್ಕನೇ ಪದಗಳ ವ್ಯತ್ಯಾಸ ಎ ಫೋರ್ ಬೇಕಾಗಿದೆ ನಮಗೆ. ಇದ್ರ ನಾಲ್ಕನೇ ಪದ ಅಂದ್ರೆ ಎ ಪ್ಲಸ್ ಏನಾಗ್ತದ? 3d ಆಗ್ತಾ ಇದೆ. ಎ ಅಂದ್ರೆ ಎಷ್ಟಿದೆ? -1 ಪ್ಲಸ್ ಏನ್ ಹೇಳ್ರಿ? 3d. Clear? So ಇದ್ರದ ನಾಲ್ಕನೇ ಪದ ಏನಾಗ್ತದ? ಸೇಮ್ ಎ ಪ್ಲಸ್ ಏನಿದೆ ಹೇಳ್ರಿ? 3d ಇದೆ. ಎ ಅಂದ್ರೆ ಎಷ್ಟಿದೆ ಹೇಳ್ರಿ? 8 ಪ್ಲಸ್ ಏನಿದೆ ಹೇಳ್ರಿ? 3d. Clear? So ನಾಲ್ಕನೇ ಪದಗಳು ಎರಡು ಥರದ ವ್ಯತ್ಯಾಸಗಳು ಏನಾಗಿದಾವ್ರಿ? ಸೇಮ್ ಇದಾವೆ. ಎರಡು ವ್ಯತ್ಯಾಸಗಳು ಏನಾಗಿದಾವೆ ಇಲ್ಲಿ? ಆದರೆ ಎರಡು ಶ್ರೇಣಿಯ ನಾಲ್ಕನೇ ಪದಗಳ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ ಅಂದರು. ಎರಡು ಥರದ ವ್ಯತ್ಯಾಸ, ಈ ಎ ಫೋರ ಈ ಎ ಫೋರ್ಗಳ ವ್ಯತ್ಯಾಸ. ಹಾಗಾದ್ರೆ ಫಸ್ಟ್ ಬೇರೆನ -1 ಪ್ಲಸ್ 3d minus ಬರದ 8 ಪ್ಲಸ್ ಏನ್ ಮಾಡೋಣ? ಸೊ 3d ಬರೆಯೋಣ, ರೈಟ್?
-1 plus 3d -8 minus 3d minus 3d minus 3d ಏನಾಯ್ತು? ಕ್ಯಾನ್ಸಲ್ ಆಯಿತು. ಸೊ -8 -8 ಏನಾಯ್ತು? -9 ಆಯಿತು, ರೈಟ್? ಸೊ ಆನ್ಸರ್ ಏನಾಗ್ತಾ ಇದೆಪ್ಪ ಅಂದ್ರೆ ನಾಲ್ಕನೇ ಪದ ಎಷ್ಟು ಬರ್ತೈತೆ ಹೇಳ್ರಿ? ಸೊ 9 ಇದೆ, ಇಲ್ಲಿ -9 ಬರ್ಬೇಕು ನೋಡ್ರಿ. ನಾಲ್ಕನೇ ಪದ ಎಷ್ಟು ಬರ್ತಾ ಇದೆ? ನಾಲ್ಕನೇ ಪದಗಳ ವ್ಯತ್ಯಾಸ, ನಾಲ್ಕನೇ ಪದಗಳ ವ್ಯತ್ಯಾಸ ಎಷ್ಟಿದೆ ಹೇಳ್ರಿ? -9 ಬರ್ತಾ ಇದೆ, ರೈಟ್? ಸೊ ಈ ರೀತಿ ಬರಿಬೋದು, ಇಲ್ಲಾಂದ್ರೆ ದೊಡ್ಡ ಸಣ್ಣದು ಕಳಿಬಹುದು. ಓಕೆ, ಸೊ ಇಲ್ಲಿ 9 ಬರ್ತಾ ಇದೆ ಆನ್ಸರ್ ನಾವು ನೋಡ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದೆ ಇವು. ಸೊ -9 ಬರ್ತಾ ಇದೆ. ಸೊ ಇದನ್ನ ಹಿಂಗೂ ಮಾಡಬಹುದು. ನಾನು ಫಸ್ಟ್ ಏನ್ ಮಾಡಿದೆ, ಇದ್ರಾಗ ಇದನ್ನ ಕಳೆದೆ, ಈಗ ಉಲ್ಟಾ ಕಳೆದ್ ಬಿಡೋಣ ಸ್ನೇಹಿತರೆ. ಉಲ್ಟಾ ಅಂದ್ರೆ ಏನ್ ಹೇಳ್ರಿ? ಸೊ ನೋಡಿ, ಇದರಲ್ಲಿ ಇದನ್ನ ಕಳೆದು ಅಲ್ಲ, ಸೊ ನೆನ್ಪಿಟ್ಕೋರಿ, ಹೌದಾ? ಎಸ್, ಇವಾಗ ಏನ್ ಮಾಡೋಣ ಅಂದ್ರೆ ಉಲ್ಟಾ 8 8 ಪ್ಲಸ್ 3d minus ಇದನ್ನ ಕಳೆದ್ ಬಿಡೋಣ. ಅಂದ್ರೆ ಯಾವ್ದು ಕರೆಕ್ಟ್ ಬರ್ತದ ಅನ್ನೋದು ನಿಮ್ಗೆ ಕ್ಲಿಯರ್ ಗೊತ್ತಾಗ್ತದೆ. ಒಮ್ಮೆ ಹಂಗೂ ಯಾವ್ದು ದೊಡ್ಡದದೆ ಯಾವ್ದು ಸಣ್ಣದ ಗೊತ್ತಾಗೋಲ್ಲ. ಇಲ್ಲಿ 8 ಇದೆ ಪ್ಲಸ್ 3d ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಆಮೇಲೆ -3d ಆಗ್ತದೆ. 3d 3d cancel ಆಯಿತು. 8 ಪ್ಲಸ್ ಎಷ್ಟು ಬಂತು? 9. ಸೊ ಹಾಗಾದ್ರೆ ಆನ್ಸರ್ ಏನು ಮಾಡೋಣ? 9 ಅಂತ ಕರೆಕ್ಟ್ ಮಾಡೋಣ. ಯಾಕ ಈ ಶ್ರೇಣಿದಾಗ ಇದನ್ನ ಕಳಿಬೋದು ಅಥವಾ ಈ ಶ್ರೇಣಿದಾಗ ಇದನ್ನ ಕಳಿಬೋದು. ಅಂದ್ರೆ ಎರಡು ಶ್ರೇಣಿಗಳ ನಾಲ್ಕನೇ ಪದಗಳ ವ್ಯತ್ಯಾಸ ಅಂದಾರ, ಹೌದಾ? ಇಲ್ಲಿ ಮೈನಸ್ ಹಿಂಗ್ ಮಾಡಿದ್ದು ಬರ್ಲಿಲ್ಲ, ಹಿಂಗ್ ಮಾಡಿದ್ದು ಉತ್ತರ ಬಂತು. ಸೊ ಹಾಗಾಗಿ 9 ಅಂತ ಹೇಳ್ಬೋದು, ರೈಟ್? ಓಕೆ, ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. That is 10 ಪ್ರಶ್ನೆ ಇದೆ, ವೆರಿ ಇಂಟ್ರೆಸ್ಟಿಂಗ್ ಇದೆ 10ನೇ ಪ್ರಶ್ನೆ. ಸೊ ಇಲ್ಲಿ ಏನು ಕೊಟ್ಟಿದಾರಪ್ಪ ಆ ಥರ ವಿತರಣೆ ಕೊಟ್ಟಿದ್ದಾರೆ. ಈ ಬಹುಲಕ ವರ್ಗಾಂತರದ ಆವೃತ್ತಿಯನ್ನ ಕಂಡುಹಿಡಿಯಿರಿ ಅಂದರು. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? CI ಕೊಟ್ಟಿದ್ದಾರೆ ನೋಡಿ. CI ಏನಿದೆ? 40ಕ್ಕಿಂತ ಕಡಿಮೆ, 45ಕ್ಕಿಂತ ಕಡಿಮೆ, 50ಕ್ಕಿಂತ ಕಡಿಮೆ, ನೆಕ್ಸ್ಟ್ 55ಕ್ಕಿಂತ ಕಡಿಮೆ ಅಂತಂದು ಈ ರೀತಿ ಏನ್ ಮಾಡಿದಾರಪ್ಪ ಅಂದ್ರ ಸೊ ನಮಗೊಂದು ವರ್ಗಾಂತರಗಳನ್ನ ಕೊಟ್ಟಿದ್ದಾರೆ, ಹೌದಾ? ಸೊ ಈ ವಿತರಣೆಯ ಬಹುಲಕದ ವರ್ಗಾಂತರ, ಸೊ ಇದು ಕ್ಕಿಂತ ಕಡಿಮೆ ಇದೆ, ಕಡಿಮೆ ವಿಧಾನ ಇದೆ ಸ್ನೇಹಿತರೆ. ಇದನ್ನ ಮೊದಲ CI ಅನ್ನ ಕರೆಕ್ಟ್ ಆಗಿ ಬರ್ಕೋಬೇಕಾಗ್ತದ್ರಿ. ನೋಡಿ, CI ಅನ್ನ ಬರಿಬೇಕು. 40ಕ್ಕಿಂತ ಕಡಿಮೆ, 45ಕ್ಕಿಂತ ಕಡಿಮೆ, 40ಕ್ಕಿಂತ ಕಡಿಮೆ ಅಂದ್ರೆ ಅದು ಏನಾಗಿರ್ಬೋದು? 35ರಿಂದ 40 ಇರ್ಬೋದು. ಇದು 45ಕ್ಕಿಂತ ಕಡಿಮೆ ಅಂದ್ರೆ, 45ಕ್ಕಿಂತ ಕಡಿಮೆ ಅಂದ್ರೆ 40ರಿಂದ ಎಷ್ಟಿರ್ಬೋದು ಹೇಳ್ರಿ? 45 ಇರ್ಬೋದು ಇದ್ರಾಗ. ಸೊ ಇದು 50ಕ್ಕಿಂತ ಕಡಿಮೆ ಅಂದ್ರೆ ಅನ್ಕೊಳ್ಳಿ, ಅದು 45ರಿಂದ ಏನಾಗಿರ್ತದೆ? 50 ಇರ್ತಾ ಇದೆ. ಸೊ ಇದು 55ಕ್ಕಿಂತ ಕಡಿಮೆ ಅಂದ್ರೆ ಇದೇನಾಗಿರ್ತದೆ? 50ರಿಂದ 55 ತನಕ ಇರ್ತದೆ. ಕ್ಲಿಯರ್? ಸೊ ಇಲ್ಲಿ ಫ್ರೀಕ್ವೆನ್ಸಿಗಳನ್ನ ಕೊಟ್ಟಿದ್ದಾರೆ. ಫ್ರೀಕ್ವೆನ್ಸಿ ಕೊಟ್ಟಿಲ್ಲ ಅವರು, CF ಗಳನ್ನ ಕೊಟ್ಟಿದ್ದಾರೆ. ಇವೇನು ಕೊಟ್ಟಿದ್ದಾರೆ ಹೇಳ್ರಿ? CF ಗಳನ್ನ ಕೊಟ್ಟಿದ್ದಾರೆ, ಸಂಚಿತ ಆವೃತ್ತಿಗಳನ್ನ ಕೊಟ್ಟಿದ್ದಾರೆ ಕಡಿಮೆ ವಿಧಾನದಲ್ಲಿ. ಸೊ CF ಕೊಟ್ಟಿದ್ದಾರೆ, ನೆನ್ಪಿಟ್ಕೋರಿ. CF ಎಷ್ಟು ಹೇಳ್ರಿ? 4 ಇದೆ, 11 ಇದೆ, 16 ಇದೆ, ಸೊ 20 ಇದೆ. ಈ ರೀತಿ ಕೊಟ್ಟಿದ್ದಾರೆ. ನಮಗ ಬಹುಲಕ ವರ್ಗಾಂತರದ ಆವೃತ್ತಿ ಬೇಕಾಗಿದೆ, ಫ್ರೀಕ್ವೆನ್ಸಿ ಬೇಕಾಗಿದೆ. ಫ್ರೀಕ್ವೆನ್ಸಿಯನ್ನ ಮೊದಲು ಕಂಡುಹಿಡ್ಕೋಬೇಕು ಇಲ್ಲಿ. ಸೊ ಫ್ರೀಕ್ವೆನ್ಸಿ ಯಾವತ್ತು ಏನಾಗಿರ್ತದೆ ನೋಡಿ, ಇದು 4 ಬರಬೇಕಾದ್ರ ಸೊ ಆನ್ಸರ್ ಏನಾಗಿರ್ತದೆ? 4.
ನಾಲ್ಕದಾಗ 11 ಬರಬೇಕಾದ್ರೆ ಎಷ್ಟು ಕೂಡಿಸ್ಬೇಕಾಗ್ತದ್ರಿ? ನಾಲ್ಕಕ್ಕ 11 ಬರ್ಬೇಕಾದ್ರೆ ಎಷ್ಟು ಕೂಡಿಸ್ಬೇಕು? 7. ನೋಡಿ, ನಾಲ್ಕು ಏಳು ಕೂಡಿಸ್ರೆ ಎಷ್ಟಾಯ್ತು? 11 ಆಯ್ತು, ರೈಟ್? ನೆಕ್ಸ್ಟ್ 11 ಆಯ್ತಾ? ಸೊ 11ಕ್ಕ ಈಗ ನೋಡ್ರಿ, 11ಕ್ಕ 16 ಬರಬೇಕು, ಎಷ್ಟು ಬರ್ತದೆ ನೋಡ್ರಿ. ನಾಲ್ಕು ಏಳು ಎಷ್ಟಾಯ್ತು? 11 ಆಯ್ತು. 11ಕ್ಕೆ 16 ಬರ್ಬೇಕಾದ್ರೆ ಎಷ್ಟು ಬರ್ತೈತೆ ಹೇಳಿ? ಎಷ್ಟು ಕೂಡಿಸ್ಬೇಕಾಗ್ತದೆ ನಾವು? 5 ಬರ್ಬೇಕಾಗ್ತದೆ, ಹೌದಾ? ಸೊ ನೋಡ್ರಿ, ನಾಲ್ಕು ಏಳು ಎಷ್ಟಾಯ್ತು? 11. 11 ಐದು 16. 16 ಐದ್ರೆ 16ಕ್ಕೆ 20 ಕೂಡಿಸ್ಬೇಕಾದ್ರೆ ಎಷ್ಟು ಬರಬೇಕು? That is 4. ನೋಡ್ರಿ, ವರ್ಗಾಂತರಗಳನ್ನ ಹೆಂಗ್ ಕಂಡುಹಿಡಿಯೋದ ನೋಡ್ರಿ ಇಲ್ಲಿ. ಸೊ ನೆನ್ಪಿಟ್ಕೋರಿ, ನಾಲ್ಕಿದೆ ನಾಲ್ಕ, ಹಂಗಾರೆ 11 ಬರ್ಬೇಕಾದ್ರೆ ಎಷ್ಟು ಕೊಡಿಸ್ಬೇಕು? 7. 16 ಬರ್ಬೇಕಾದ್ರೆ ಅದಕ್ಕೆ 5 ಕೊಡಿಸ್ಬೇಕು. 20 ಬರ್ಬೇಕಾದ್ರೆ 16ಕ್ಕೆ 4 ಕೊಡಿಸ್ಬೇಕು. That is frequency. ಸಂಚಿತ ಆವೃತ್ತಿ ಒಳಗೆ ಓದಿ, ನಾಲ್ಕರ ಏಳು ಕೊಡ್ಸಿರ 11, ಏಳರ ಐದು ಕೊಡ್ಸಿರ 16, ಸಾರಿ, ನಾಲ್ಕರಾಗ ಏಳು ಕೊಡ್ಸಿರ 11, 11ರ ಐದು ಕೊಡ್ಸಿರ 16, 16ದ ನಾಲ್ಕು ಕೊಡ್ಸಿರ 20. That is cumulative frequency ಅಂತ ನಾವು ಕರಿತದವೆ. ಇಲ್ಲಿ ಬಹುಲಕ ಅಂದರೆ, ಬಹುಲಕ ಅಂದ್ರೆ ಫ್ರೀಕ್ವೆನ್ಸಿ ಯಾವ್ದು ಹೆಚ್ಚೈತಿ ಅದ ಬಹುಲಕ ಆಗಿರ್ತದೆ. ಫ್ರೀಕ್ವೆನ್ಸಿ 7 ಅಂದ್ಕೂಡಲೇ ನಮ್ದು ವರ್ಗಾಂತರ ಯಾವ್ದಾಗ್ತೈತಿ? 40ರಿಂದ 45 ಆಗ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? 40ರಿಂದ 45. ಸೊ 45ರಿಂದ 45ರ ಫ್ರೀಕ್ವೆನ್ಸಿ ಎಷ್ಟಿದೆ ಹೇಳ್ರಿ? 7 ಇದೆ. ಸೊ ಆನ್ಸರ್ ಎಷ್ಟು ಬರ್ತದೆ ಹೇಳ್ರಿ? That is 7 ಅಂತ ನಾವು ಕರಿತಾ ಇದಾವೆ. ಆವೃತ್ತಿ ಅಂದ್ರೆ ಫ್ರೀಕ್ವೆನ್ಸಿನ ಕಂಡುಹಿಡಿ ಅಂದರು. ಸೊ that is 7 ಬರ್ತಾ ಇದೆ, ನೆನ್ಪಿಟ್ಕೋರಿ. ಓಕೆ, ಸೊ that is ಏನಪ್ಪಾ ಅಂದ್ರೆ 10 ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ಮತ್ತೆ 10 ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಎಕ್ಸಾಮ್ಕ ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ, ಸ್ಟಡಿ ಮಾಡ್ತಾ ಇರಿ. ನಮ್ಮ ಟೆಲಿಗ್ರಾಮ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಸೊ ಡಿಸ್ಕ್ರಿಪ್ಷನ್ ಅಲ್ಲಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಇರ್ತದೆ, ಜಾಯ್ನ್ ಆಗಿ. ಸೊ Swami Vivekananda Study Center app ಸಹಿತ ಅದ ಪ್ಲೇಸ್ಟೋರ್ದಲ್ಲಿ. ಸೊ ಈಗಾಗಲೇ TETಗೆ ಸಂಬಂಧಪಟ್ಟಂತ ಬ್ಯಾಚ್ ಸ್ಟಾರ್ಟ್ ಆಗಿದಾವೆ, ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ thank you, ಮತ್ತೆ ಸಿಗೋಣ. Thank you.